ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ಮತ್ತೊಂದು ಸೆಕ್ಷನ್ ಬಗ್ಗೆ ಇವತ್ತು ನಾನು ಹೇಳ ಹೋಗ್ತಾ ಇದ್ದೀನಿ. ಭಾರತೀಯ ನ್ಯಾಯ ಸಂಹಿತೆಯ ಕಲಂ ನೂರ ಹದಿಮೂರು ಇದು ಏನು ಹೇಳುತ್ತಪ್ಪ ಅಂದರೆ ಭಯೋತ್ಪಾದಕ ಕೃತ್ಯ, ಟೆರರಿಸ್ಟ್ ಆ್ಯಕ್ಟ್ ಬಗ್ಗೆ ಹೇಳುತ್ತೆ. ಈ ಮುಂಚೆ ಟೆರರಿಸ್ಟ್ ಆ್ಯಕ್ಟ್ ಸಪ್ರೇಟ್ ತನ್ನದೇ ಆದಂಥ ಕಾಯ್ದೆಯನ್ನು ಹೊಂದಿತ್ತು. ಆದರೆ ಕೇಂದ್ರ ಸರ್ಕಾರ ಈಗ ಅದನ್ನು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಒಂದು ಸೆಕ್ಷನ್ ಆಗಿ ಮಾರ್ಪಾಡು ಮಾಡಿದೆ. ಅದರಲ್ಲೇ ಕೂಡ ಈಗೆಲ್ಲ ಡೀಟೇಲ್ಸ್ ಕೊಟ್ಬಿಟ್ಟು ಈಗ ಅದನ್ನೇ ಭಾರತೀಯ ನ್ಯಾಯ ಸಂಹಿತೆಯಲ್ಲೇ ಕೂಡ ಕೇಸ್ ಹಾಕ್ಬೋದು ಅಂತ ರೀತಿಯಲ್ಲಿ ಮಾಡಿದೆ. ಸ್ನೇಹಿತರೆ, ಭಯೋತ್ಪಾದಕ ಕೃತ್ಯ ಎಂದರೆ ಏನು ಅನ್ನೋದ್ರ ಬಗ್ಗೆ ವಿಷಯ ವಿವರಣೆಯನ್ನು ಕೊಡುತ್ತೆ ಭಾರತೀಯ ನ್ಯಾಯ ಸಂಹಿತೆ. ನಾನು ಅದನ್ನ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಭಾರತದ ಏಕತೆ, ಸಾರ್ವಭೌಮತೆ, ಪ್ರ ಭದ್ರತೆ ಅಥವಾ ಆರ್ಥಿಕ ಭದ್ರತೆಗೆ ಬೆದರಿಕೆಯೊಡ್ಡುವ ಉದ್ದೇಶದಿಂದ ಅಥವಾ ಬೆದರಿಕೆಯನ್ನೊಡ್ಡುವ ಸಂಭವವಿರುವುದೆಂದು ಗೊತ್ತಿದ್ದರೂ ಅಥವಾ ಭಾರತದಲ್ಲಿರುವ ಅಥವಾ ಯಾವುದೇ ವಿದೇಶ ದೇಶದಲ್ಲಿರುವ ಜನರ ಮೇಲೆ, ಯಾವುದೇ ವರ್ಗದ ಜನರ ಮೇಲೆ ಉಗ್ರದಾಳಿಯನ್ನು ಮಾಡುವ ಉದ್ದೇಶದಿಂದ ಅಥವಾ ಉಗ್ರದಾಳಿಯನ್ನು ಸಂಭವಿಸಬಹುದೆಂದು ಗೊತ್ತಿದ್ದರೂ ಮಾಡುವಂತಹ ಕೃತ್ಯಗಳಿಗೆ ಅಥವಾ ಮಾಡುವಂಥ ವ್ಯಕ್ತಿಯನ್ನು ಭಯೋತ್ಪಾದನಾ ಕೃತ್ಯ ಮಾಡಿದ್ದಾನೆಂದು ಹೇಳಲಾಗುತ್ತದೆ. ಅಂದರೆ ಇವೆಲ್ಲ ಕಾರಣಗಳಿಂದ ಏನಾದರೂ ಆ ವ್ಯಕ್ತಿ ಇಂಥ ಕೃತ್ಯವನ್ನು ಮಾಡಲು ಪ್ರಯತ್ನ ಪಟ್ಟರೆ ಆ ವ್ಯಕ್ತಿಯನ್ನು ಈ ಕಾಯ್ದೆಯಲ್ಲಿ ಶಿಕ್ಷಿಸಲಾಗುತ್ತದೆ. ಈ ಶಿಕ್ಷೆಗೆ ಆಜೀವ ಕಾರಾವಾಸದ ದಂಡನೆಯನ್ನು ಕೂಡ ನೀಡಲಾಗಿದೆ. ಇದರಲ್ಲಿ ಅನೇಕ ವಿಧದ ಕೃತ್ಯಗಳು ಮತ್ತು ಅದಕ್ಕೆ ಸಪೋರ್ಟ್ ಮಾಡಿದಂಥವರು ಮತ್ತು ಅದರಿಂದ ಗಳಿಸಿದಂಥ ಆಸ್ತಿಗಳ ಬಗ್ಗೆ ಸಂಪೂರ್ಣ ವಿವರಣೆ ವಿವರಣೆಯನ್ನು ಈ ಸೆಕ್ಷನ್ ಕೂಡ ನೀಡುತ್ತೆ. ಮತ್ತು ಈ ಪ್ರಕಾರ ಈ ವಿಚಾರದಲ್ಲಿ ನಡೆದಂಥ ಕೃತ್ಯಗಳ ಬಗ್ಗೆ ಸೂಪರಿಂಟೆಂಡೆಂಟ್ ಆಫ್ ಅಧೀಕ್ಷ ಅಧೀಕ್ಷಕರು, ಪೊಲೀಸ್ ಅಧೀಕ್ಷಕರು ಈ ಒಂದು ಸೆಕ್ಷನಲ್ಲಿ ಪ್ರಕರಣವನ್ನು ದಾಖಲಿಸಬಹುದು ಅಥವಾ ಬೇಡ ಅನ್ನೋದು ಅವರಿಗೆ ಬಿಟ್ಟಂಥ ಒಂದು ವಿಚಾರವಾಗಿರುತ್ತೆ ಕೂಡ. ಹಾಗಾಗಿ ಭಾರತ ದೇಶದ ಸಮಗ್ರತೆ ಮತ್ತು ಸಾರ್ವಭೌಮತೆ ಬಗ್ಗೆ ಯಾರಾದರೂ ಧಕ್ಕೆ ಉಂಟು ಮಾಡಿದರೆ ಇಂಥ ಪ್ರಕರಣದಲ್ಲಿ ಕೂಡ ಅವರನ್ನು ಶಿಕ್ಷಿಸಬಹುದಾಗಿದೆ. ಈ ಮಾಹಿತಿ ತಮಗೆ ಇಷ್ಟ ಆದರೆ ದಯಮಾಡಿ ಫಾಲೋ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ತೆ.